ಎಲ್ರಿಗೂ ನಮಸ್ಕಾರ. ಕನ್ನಡ ಪದಗಳ ಅರ್ಥ, ಕನ್ನಡ ಸಮಾನಾರ್ಥಕ ಪದಗಳಿಗೆ ಸಂಬಂಧಿಸಿದಂಗೆ ಈಗಾಗಲೇ ನಾನು ಎರಡು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮೊದಲನೇ ವಿಡಿಯೋದಲ್ಲಿ ಸುಮಾರು ಎಂಟುನೂರು ಪದಗಳ ಅರ್ಥಗಳನ್ನು, ಎರಡನೇ ವಿಡಿಯೋದಲ್ಲಿ ಏಳ್ನೂರು ಪದಗಳ ಅರ್ಥನ ತಿಳಿಸ್ಕೊಟ್ಟಿದ್ದೆ. ಇನ್ನು ಉಳಿದಂಥ ಕನ್ನಡ ಪದಗಳನ್ನು ಮೂರನೇ ಭಾಗದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಈಗ ಮೂರನೇ ಭಾಗದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಂಟನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಇರುವಂಥ ಕನ್ನಡ ಪುಸ್ತಕಗಳಲ್ಲಿರುವಂಥ ಸಂಪೂರ್ಣವಾದಂಥ ಕನ್ನಡ ಪದಗಳ ಅರ್ಥಗಳನ್ನು ನಾನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ, ಮೇಲೋಕ ಸ್ವರ್ಗ, ಕಿನಿಸು ರೇಗಿಸು ಕೋಪಿಸು, ಜಲ್ಪನೆ ಅಂದರೆ ಅಸ್ಪಷ್ಟವಾದಂತಹ ಮಾತು, ರುಚಿರ ಅಂದರೆ ಕಾಂತಿ, ಸೊಮ್ಮು ಅಂದರೆ ಸಕ್ಕು ಗರ್ವ ಅಂತ, ಜೋಳಾವಳಿ ಅಂದರೆ ಅನ್ನದ ಋಣ, ತ್ರೋಟಕ ಅಂದರೆ ರೂಪಕ, ಪೇಟಕ ಅಂದರೆ ಸಮೂಹ, ದೀಧೀತಿ ಅಂದರೆ ಹೊಳಪು ಅಥವಾ ಕಿರಣ ಅಂತ, ಬರಡು ಅಂದರೆ ಪೊಳ್ಳು ಬಂಜರು ಭೂ ಬಂಜರು ಅಂತ, ಬರಡು ಭೂಮಿ ಬಂಜರು ಭೂಮಿ ಅಂತೀವಲ್ಲ, ಅಂದರೆ ಅದರಲ್ಲಿ ಏನೂ ಇಲ್ಲ ಪೊಳ್ಳು ಅಂತ. ಹುರುಡು ಅಂದರೆ ಸ್ಪರ್ಧೆ ಮತ್ಸರ ಅಂತ, ಫಣ ಅಂದರೆ ಸರ್ಪದ ಹೆಡೆ, ಸರ್ಪದ ಹಾವು ಎಡೆ ಎತ್ತಿರೋದನ್ನು ಫಣ ಅಂತೀವಿ. ಕುನ್ನಿ ಅಂದರೆ ಅಲ್ಪ, ಕ್ಷುದ್ರ, ನಾಯಿ ಮರಿ, ಹೀಗೆ ಎರಡು ಥರ ಎರಡು ಮೂರು ಥರ ಅರ್ಥ ಇದೆ ಕುನ್ನಿಗೆ. ಕುನ್ನಿ ಅಂದರೆ ಕೇವಲ ನಾಯಿ ಮರಿ ಅಂತ ಮಾತ್ರ ಅನ್ಕೊತೀವಿ, ಆದರೆ ಕುನ್ನಿ ಅಂದರೆ ಸ್ವಲ್ಪ ಅಂತಲೂ ಆಗುತ್ತೆ, ಅಲ್ಪ ಅಂತಲೂ ಆಗುತ್ತೆ, ಕ್ಷುದ್ರ ಅಂತಲೂ ಆಗುತ್ತೆ. ತೊನೆಸು ಅಂದರೆ ಒದ್ದೆಯಾಗಿಸು ಅಂತ, ಹಂತ ಅಂದರೆ ಅಂತ್ಯ, ಸೂಡು ಅಂದರೆ ಸ್ಮಶಾನ, ಉನ್ಮತ್ತ ಅಂದರೆ ಕೊಬ್ಬಿದ, ತಣುಪು ಅಂದರೆ ತಣಿಸು, ತಡೆಬಡೆ ಅಡ್ಡಿ, ಕ್ಷಾತ್ರ ಅಂದರೆ ಕ್ಷತ್ರಿಯ, ಕಾವಳ ಅಂದರೆ ಮಬ್ಬು, ಅಂಧಕಾರನ ಕಾವಳ ಅಂತೀವಿ, ಸಮನಿಸು ಅಂದರೆ ಸೇರು ಹೊಂದಿಕೊಳ್ಳು ಅಂತ, ಕನಿ ಗಣಿ ನೆಲೆ, ಎಲಚಿ ಅಂದರೆ ಇಲಚಿ ಬೋರೆ ಹಣ್ಣು, ಮುಗುಳು ಮೊಗ್ಗು, ನಶೆ ಅಂದರೆ ಅಮಲು, ನಶೆ ಅಂದರೆ ಅಮಲು, ನಿಶೆ ಅಂದರೆ ರಾತ್ರಿ, ಉಡಿ ಮಡಿಲು, ಹಾಯಿ ದಿಕ್ಸೂಚಿ, ಜೀಕುಗಾಣ ಅಂದರೆ ಶಬ್ದ ಮಾಡುತ್ತಾ ತಿರುಗುವಂಥ ಗಾಣನ ಜೀಕುಗಾಣ ಅಂತಾರೆ, ಸನ್ನಿಪಾತ ಅಂದರೆ ಮಂಕು ಕವಿದಂಥ ಸ್ಥಿತಿ, ನಖ ಅಂದರೆ ಉಗುರು, ಗಹ್ವರ ಅಂದರೆ ಗುಹೆ, ಬದನಿಕೆ ಅಂದರೆ ಬಂದಳಿಕೆ, ಸತ್ತೆ ಅಂದರೆ ವ್ಯವಸ್ಥೆ, ಮೊರೆ ಗರ್ಜಿಸು, ಸೆಲೆ ಅಂದರೆ ಒಸರು, ಮೊಗಸಾಲೆ ಅಂದರೆ ಕೈಸಾಲೆ ಅಥವಾ ಅಂಗಳ ಅಂತ, ಮೂಸೆ ಅಂದರೆ ಲೋಹವನ್ನು ಕರಗಿಸೋದಕ್ಕೆ ಬಳಸ್ ಬಳಸುವಂಥ ಒಂದು ಉಪಕರಣ, ಒಂದು ಸಾಧನನ ಮೂಸೆ ಅಂತಾರೆ. ಅವ್ಯಕ್ತ ಅಂದರೆ ಕಾಣದ ಅಂತ, ಮಿಡ್ವೈಫ್ ಅಂದರೆ ಸೂಲಗಿತ್ತಿ ಅಂತ.
ಸೂಲಗಿತ್ತಿನ ಮಿಡ್ವೈಫ್ ಅಂತಾರೆ. ತೊಂಟೆ ಅಂದರೆ ಕಫ. ಹಸಗೆಟ್ಟಿತು ಅಂದರೆ ಗಡ್ಡೆ ಕಟ್ಟುವುದನ್ನು ಹಸೆಗಟ್ಟಿತು ಅಂತಾರೆ. ದಂಧ ಅಂದರೆ ಕೆಲಸ. ಚಪರಾಸಿ ಅಂದರೆ ಜವಾನ. ಬೋರು ಹುಳ ಅಂದರೆ ನಗಾರಿ ಹುಳ ಅಥವಾ ಜೀರುಂಡೆನ ಬೋರು ಹುಳ ಅಂತಾರೆ. ಪಾಟಿ ಕಪ್ಪು ಹಲಗೆ, ಬೋ ಬ್ಲ್ಯಾಕ್ ಬೋರ್ಡ್ನ ಪಾಟಿ ಅಂತಾರೆ. ಕುಳ್ಳು ಅಂದರೆ ಬೆರಣಿ. ಕುಣಿ ಅಂದರೆ ಗುಂಡಿ. ಬಂಬು ಅಂದರೆ ಸೈರನ್. ಪ್ರಖರ ಅಂದರೆ ತೀಕ್ಷ್ಣ. ಉತ್ಕರ್ಷ ಮೇಲ್ಮೈ ಅಭಿವೃದ್ಧಿ. ತಾಕಲಾಟ ಅಂದರೆ ಘರ್ಷಣೆ. ತಪ್ತ ಅಂದರೆ ನೊಂದಂತ, ಬೆಂದಂತ, ನೊಂದ ಬೆಂದ ಅನ್ನೋದನ್ನು ತಪ್ತ ಅಂತಾರೆ. ಗವಾಕ್ಷಿ ಅಂದರೆ ಬೆಳಕಿಂಡಿ ಅಂತ. ಭಕ್ಷಿಸು ಅಂದರೆ ಇನಾಮು ಅಥವಾ ಬಹುಮಾನನ ಭಕ್ಷಿಸು ಅಂತಾರೆ. ಸ್ವೋಪಾಗ್ನತೆ ಅಂದರೆ ಸ್ವಂತಿಕೆ. ಹಳವಂಡ ಅಂದರೆ ಹಂಬಲ, ಕಳವಳನ ಹಳವಂಡ ಅಂತಾರೆ. ಕರಂಡ ಅಂದರೆ ಪೆಟ್ಟಿಗೆ ಅಥವಾ ಕರಡಿಗೆ. ಜಾತಕರ್ಮ ಅಂದರೆ ಸಮಾರಂಭ. ದಾವನಾಲ ಅಂದರೆ ಕಾಡ್ಗಿಚ್ಚು. ವಿಪ್ಲವ ಅಂದರೆ ಆಂದೋಲನ ಅಥವಾ ಕ್ರಾಂತಿನ ವಿಪ್ಲವ ಅಂತಾರೆ. ಪ್ರಾಜ್ಞ ಅಂದರೆ ವಿದ್ವಾಂಸ. ಮೂಲೋತ್ಪಾಟನೆ ಅಂದರೆ ಬೇರು ಸಹಿತ ಕೀಳೋದನ್ನು, ಮೂಲ ಅದರ ಮೂಲ ಜಾಗದಿಂದ ಕೀ ಕೀಳೋದನ್ನು ಮೂಲೋತ್ಪಾಟನೆ ಅಂತ ಕರೀತಾರೆ. ದುಸ್ತರ ಕಷ್ಟ. ಬಿಕರಿ ಅಂದರೆ ಮಾರಾಟ. ಇರಾದೆ ಉದ್ದೇಶ. ಸೋಗು ಅಂದರೆ ವೇಷ. ರವಾನೆ ಅಂದರೆ ಸೇರು. ನಾಪಿತ ಅಂದರೆ ಕ್ಷೌರಿಕ ಅಥವಾ ದಿವಾಕೀರ್ತಿನ ನಾಪಿ ನಾಪಿತ ಅಂತಾರೆ. ಒರೆ ಅಂದರೆ ಹೇಳು. ಪಾಮರ ಅಂದರೆ ಮುಗ್ಧ, ಮೂಢ ಅಂತ. ಯೋಜನ ಅಂದರೆ ಎರಡು ಗಾವುದ ಅಂದರೆ ಹನ್ನೆರಡು ಮೈಲು ದೂರನ ಯೋಜನಾ ಅಂತ ಕರಿತಿದ್ರು. ಮೋರಿ ಅಂದರೆ ವಾಲಗ, ವಾದ್ಯ. ಮೋರಿ ಅಂದರೆ ಇಲ್ಲಿ ಚರಂಡಿ ಮೋರಿ ಅಲ್ಲ, ಅದಕ್ಕೆ ಇನ್ನೊಂದು ಸಮಾನಾರ್ಥಕ ಪದ ಅಂದರೆ ವಾದ್ಯಗಳಲ್ಲಿ ಬರುವಂಥ ವಾಲಗನ ಮೋರಿ ಅಂತಾರೆ. ವಿಪ್ರ ಅಂದರೆ ಬ್ರಾಹ್ಮಣ. ವಿಪಿನ ಅಂದರೆ ಕಾಡು. ಕರ ತೆರಿಗೆ, ಕೈ ಕಿರಣ ಅಂತ. ಸಂವರಿಸಿ ಅಂದರೆ ಒಟ್ಟುಗೂಡಿಸಿ. ಶಾರ್ದುಲ ಅಂದರೆ ಹುಲಿ, ಪುಂಡರೀಕ ದ್ವೀಪಿ ಅಂತ. ಪುಂಡರೀಕ ಅಂದರೂ ಹುಲಿ, ಶಾರ್ದುಲ ಅಂದರೂ ಹುಲಿ. ಇನ್ನೊಂದು ಸಮಾನಾರ್ಥಕ ಪದ ದ್ವೀಪಿ. ಹೃಷ್ಟಪುಷ್ಟ ಅಂದರೆ ಚೆನ್ನಾಗಿ ಬೆಳೆದಿರೋವಂಥದ್ದನ್ನ ಹೃಷ್ಟಪುಷ್ಟ ಅಂತಾರೆ. ರಜ್ಜು ಹಗ್ಗ. ಸನ್ನಹ ಸಿದ್ಧತೆ. ಜಂತು ಅಂದರೆ ಕ್ಷುದ್ರ ಪ್ರಾಣಿ. ಉಪಕ್ರಮ ಅಂದರೆ ಪ್ರಾರಂಭ, ತೊಡಗು ಅಂತ. ಕಕ್ಷ ಅಂದರೆ ಕಂಕುಳ, ಬಗಲು ಅಂತ. ಹಡಪ ಕ್ಷೌರದ ಚೀಲ. ಸಾಧ್ವಾಸದಿ ಅಂದರೆ ಭಯದಿಂದ. ಪೊಡಮಡು ಅಂದರೆ ನಮಸ್ಕರಿಸು. ನರಕಪಾಲ ಸ್ಥಿಮಿದೆ ಸ್ಥಿಮಿದೆಗಳ್ ನೋಡಿ ಪದ ಪದನ ಅಬ್ಸರ್ವ್ ಮಾಡಿ. ನರಕಪಾಲ ಸ್ಥಿಮಿದೆಗಳ್ ಅಂದರೆ ತಲೆ ಬುರುಡೆ ಮೂಳೆ ಇರುವಂಥ ರಾಶಿಗಳನ್ನು ನರಕಪಾಲ ಸ್ಥಿಮಿದೆಗಳಂತ ಕರೀತಾರೆ. ಮೇದ ಅಂದರೆ ಕೊಬ್ಬು. ಕರ್ದಮಿತ ಕೆಸರಾಗಿರುವ. ಸಂಪ್ರಾಪ್ತ ಅಂದರೆ ಸಂಭವಿಸು. ದುರಿತ ಅಂದರೆ ಪಾಪ. ಶಾಖೆ ಅಂದರೆ ಕೊಂಬೆ.
ಷಾಡ್ವಲ ಅಂದರೆ ಹಸಿರಾದ, ಹರಣ ಪ್ರಾಣ ತೆಗೆ ಅಂತ, ಖಂಡಿಸು ಅಂದರೆ ತುಂಡು ಮಾಡು, ಹೆಗ್ಗಡಿ ಅಂದರೆ ಒಡೆಯ, ಪ್ರವರ ಅಂದರೆ ಪೀಳಿಗೆಯ ವಿವರಣೆ, ನಗಾಗ್ರ ಅಂದರೆ ಮರದ ತುದಿ, ನಗ ಅಂದರೆ ಮರ, ಒಡವೆ, ಬೆಟ್ಟ. ನಗ ಅಂದರೆ ಮರನೂ ಆಗುತ್ತೆ, ಒಡವೆಗಳನ್ನು ಸಹ ನಗ ಅಂತ ಕರೀತಾರೆ, ಬೆಟ್ಟನೂ ನಗ ಅಂತ ಕರೀತಾರೆ. ಪ್ರಚ್ಛನ್ನ ಅಂದರೆ ಅಡಗಿಕೊಂಡು ಅಡಗಿಕೊಂಡಿರೋದು ಅಥವಾ ಮರೆಯಾಗಿರೋದನ್ನು ಪ್ರಚ್ಛನ್ನ ಅಂತಾರೆ. ಉಕ್ಕಾಳ ಅಂದರೆ ಉತ್ಸಾಹ, ಉಬ್ಬಿ ಹೋಗೋದನ್ನು ಉಕ್ಕಾಳ ಅಂತಾರೆ. ಸಮ್ಯಕ್ ಒಳ್ಳೆಯ, ಬೋಳೆ ಅಂದರೆ ಮುಗ್ಧ ಸಾಧು ಅಂತ, ಐಲಿ ಕಡೆ ಅಂದರೆ ಇತ್ತೀಚೆಗೆ, ಆದಿಮ ಅಂದರೆ ಮೂಲದ, ಮಜಬೂತ ಅಂದರೆ ಸೊಗಸಾದ, ಕಿಲುಬು ಅಂದರೆ ಕೊಳೆ, ಮೆಳೆ ಅಂದರೆ ಪೊದೆ, ಮರಡಿ ಗುಡ್ಡ, ಗಿಟ್ಟು ಪಡೆ ಅಥವಾ ಗಳಿಸು ಅಂತ, ಗಿಟ್ಟಿಸ್ಕೊಳ್ಳೋದು, ಪಡ್ಕೊಳ್ಳೋದು, ಗಳಿಸ್ಕೊಳ್ಳೋದು ಅಂತೀವಲ್ಲ ಹಾಗೆ. ದ್ರಾಪೆ ಅಂದರೆ ಮೂರ್ಖ, ಹಂಗಾಮು ಅಂದರೆ ಹಾವಳಿ, ಗಲಾಟೆ, ಸೊಲಗಿ ಅಂದರೆ ಅಳತೆ, ಒಂದು ಅಳತೆ ಮಾಡುವಂಥ ಒಂದು ಸಾಧನ ಸೊಲಿಗೆ. ಎಣ್ಣೆ ಸುರಿಬೇಕಾದ್ರೆ, ಪೆಟ್ರೋಲ್ ಹಾಕಬೇಕಾದ್ರೆ ಎಲ್ಲ ಬಳಸ್ತಿದ್ರು ಆಗ ಸೊಲಿಗೆನ. ಐಷಾರಾಮಿ ವಿಲಾಸಿ, ಗಳೆ ಸಾಮಾನು ಅಂದರೆ ಬೇಸಾಯದ ಪರಿಕರಗಳು, ರುಂಬಾಲು ಅಂದರೆ ರುಮಾಲು, ಪೇಟ ಅಂತ, ಲಫಂಗ ಅಂದರೆ ಪುಂಡ, ದುರಾಚಾರಿನ ಲಫಂಗ ಅಂತಾರೆ, ಸಗ್ಗುವ ಅಂದರೆ ಕುಗ್ಗುವ, ಮಜಕೂರು ಅಂದರೆ ಸುದ್ದಿ, ಮಲೆತು ಗರ್ವದಿಂದ, ಹತ್ಯಾರ ಅಂದರೆ ಆಯು ಆಯುಧನ ಹತ್ಯಾರ ಅಂತಾರೆ, ಬೇಕ ಬರ ಅಂದರೆ ಅರಿವಿಲ್ಲದೆ, ಮಸಕ ಅಂದರೆ ಆವೇಶ, ಆರ್ಭಟ, ಅಸಕಟೆ ಮೀರು, ಕೃತಾಂತ ಅಂದರೆ ಯಮ, ಬೆಸಸು ಆಜ್ಞಾಪಿಸು, ಅರ್ವಿಸಿ ವ್ಯಾಪಿಸಿ, ಸನ್ನಿಧ ಸಮೀಪ, ಬೀಡು ಅಂದರೆ ಪಾಳೆಯ, ಅನನ ಅಂದರೆ ಮುಖ ಅಥವಾ ವಕ್ತ್ರ, ಮುಖಕ್ಕೆ ಇನ್ನೊಂದು ಸಮಾನಾರ್ಥಕ ಪದ ಅನನ, ಅನನ ಜೊತೆ ವಕ್ತ್ರನೂ ಆಗುತ್ತೆ. ನಿಜವಧೂಜನ ಅಂದರೆ ಅಂತಃಪುರದ ಸ್ತ್ರೀಯರು ಅನ್ನ ನಿಜವಧೂಜನ ಅಂತ ಕರಿತಿದ್ರು. ಕೊಳಚಾಡು ಅಂದರೆ ನಿಂದಿಸು, ಪುಯ್ವೆತ್ತ ಅಂದರೆ ಏಟು ತಿಂದ, ನಿರ್ವರ್ತಿತ ಪೂರೈಸಿದ, ಮುಳಿಸು ಕೋಪ, ಭಂಗ ಅಂದರೆ ತೊಂದರೆ, ಭ್ರೂಭಂಗ ಅಂದರೆ ಹುಬ್ಬು ಗಂಟಿಕ್ಕು ಅಂತ, ಪರಿಭವಿಸು ಅಂದರೆ ತಿರಸ್ಕರಿಸು, ಆರೋಗಿಸು ಸೇವಿಸು, ಜಗತ್ಪರ್ಯ ಮೂರು ಲೋಕಗಳಲ್ಲಿ, ಇದಿರ್ಚು ಅಂದರೆ ಎದುರಿಸು, ಭುಜದಂಡ ಅಂದರೆ ನೀಳಬಾಹುಗಳು, ಕರಮೆ ತುಂಬ, ಕಾತರ ಅಂದರೆ ತವಕ, ವಿಯಚ್ಛಾರಾಧಿಪ ಅಂದರೆ ರಾವಣನ ವಿಯಚ್ಛಾರಾಧಿಪ ಅಂತ ಕರೀತಾರೆ, ಅರಲಂಬು ಪುಷ್ಪಬಾಣ, ಕೆಲ ಪಕ್ಕ, ತೃಣಕಲ್ಪ ಅಂದರೆ ಹುಲ್ಲಿಗೆ ಸಮಾನ ಅಂತ. ಒಳಗೊಂಡ ಪುಣ್ಯವತಿ ಅಂದರೆ ಸೀತೆ, ಮಾನಿನಿ ಅಂದರೆ ಹೆಣ್ಣು ಅಂತ ಆಗುತ್ತೆ, ಇನ್ನೊಂದು ಅರ್ಥದಲ್ಲಿ ಸೀತೆ ಅಂತಲೂ ಆಗುತ್ತೆ, ಸೀತೆನೂ ಒಂದು ಹೆಣ್ಣು ಅಲ್ವಾ, ಹಾಗಾಗಿ. ಏದೆ ಒಂದು ಅಂದರೆ ಸಮೀಪಿಸಿ, ಮರುವಕ್ಕ ಅಂದರೆ ಪ್ರತಿಪಕ್ಷ, ಒಡಂಬಟ್ಟು ಅಂದರೆ ಒಪ್ಪಿಕೊಂಡು, ವಿಹ್ವಲ ಅಂದರೆ ದುಃಖ, ಧುರ ಅಂದರೆ ಯುದ್ಧ, ದುರಘ ಅಂದರೆ ಕೆಟ್ಟ ಪಾಪ, ಸಲೀಲ ಅಂದರೆ ನೀರು, ನೀಲಿರಾಗ ಅಂದರೆ ಸ್ಥಿರ ಪ್ರೀತಿ, ಪತ್ತವಿಡು ಅಂದರೆ ಕಳಚಿಕೊಳ್ಳು, ಪತ್ತು ಅಂದರೆ ಅಂಟು ಸೇರು ಅಂತ, ಅಳಿಪು ಅಂದರೆ ಮೋಹಕ್ಕೆ ಸಿಲುಕು, ಅನುರಕ್ತಿ ಅಂದರೆ ಪ್ರೀತಿ, ಕರ್ಚಿಕಳೆ ಅಂದರೆ ತೊಳೆದು ಹಾಕು, ಪರಿಷಜ್ಜನ ಅಂದರೆ ಆಪ್ತವರ್ಗದ, ಪೆಂಪು ಅಂದರೆ ಹಿರಿಮೆ, ಆಶಾ ಅಂದರೆ ದಿಸ್ ಆಸೆ ಅಂತ, ಪಟಹ ಬೇರಿ, ರವ ಅಂದರೆ ಶಬ್ದ, ಅವನೀತ ಅಂದರೆ ಸೌಜನ್ಯವಂತ, ಅಣಿಯಿಟ್ಟು ಅಂದರೆ ಹೊಡೆದುಡಿ ಹೊಡೆದೋಡಿಸೋ, ಜಸ ಅಂದರೆ ಯಶಸ್ಸು, ಪತ್ತುಗೆ ಸಂಪರ್ಕ, ಬನ್ನ ಅಂದರೆ ಭಂಗ, ಸುಗತಿ ಸದ್ಗತಿ, ಬೆಸನಿ ಕೆಟ್ಟ ಚಟ, ಉಯ್ದು ಒಯ್ದು, ಕಡುಪಂ ಪರಾಕ್ರಮ, ಕಟ್ಟಾಯಿ ಅಧಿಕ ಸಾಮರ್ಥ್ಯ, ಭೀಸರ ವ್ಯರ್ಥ, ಓಸರಿಸು ಬದಿಗೆ, ಇರ್ವಲ ಎರಡೂ ಸೈನ್ಯನ ಇರ್ವಲ ಅಂತಾರೆ. ಸೋಂಕು ಅಂದರೆ ಮುಟ್ಟು ಅಂತ, ಸೋಂಕು ತಗಲ್ತು ಮುಟ್ಕೊಂತು ಅಂತ. ಪೊಣ್ಣು ಹೊಮ್ಮು, ಅರ್ಥ ಹಣ ಸಂಪತ್ತು, ಉಂಬು ತಿನ್ನು, ಕೆಯ್ಯ ಅಂದರೆ ಬೆಳೆ, ತೊರೆ ನದಿ, ಗುರು ಬೋಧಕ ಅಥವಾ ದೊಡ್ಡದನ್ನು ಗುರು ಅಂತಾರೆ. ಉಸುರು ಅಂದರೆ ಹೇಳು ಅಂತ, ಸಾರು ಹತ್ತಿರ ಬರು, ಒರಲು ಅಂದರೆ ಕೂಗಿ ಹೇಳು, ನವೆ ನರಳು, ಶಶಿವದನೆ ದ್ರೌಪದಿನ ಶಶಿವದನೆ ಅಂತಾರೆ. ಗರ ಅಂದರೆ ಗ್ರಹ ಅಥವಾ ಇನ್ನೊಂದು ಅರ್ಥದಲ್ಲಿ ದೆವ್ವ ಅಂತ ಗರ ಅಂದರೆ. ಭ್ರಮಿತ ಅಂದರೆ ಕಂಗೆಟ್ಟ, ನಾಯ ಅಂದರೆ ಕೀಚಕ, ರಮಣರು ಅಂದರೆ ಪತಿಗಳು, ಹರಿಬ ಕಾರ್ಯ ಪಾಲನೆ ಸಂಕಷ್ಟ, ಹೀಗೆ ಮೂರು ಥರ ಅರ್ಥ ಇದೆ ಹರಿಬಾಗೆ. ಅಂಗೈಸು ಕಾಳಜಿ ತೋರು, ಹೀಹಾಳಿ ಅಂದರೆ ಸ್ವ ಸ್ವಾಭಿಮಾನದ ಜಿದ್ದನ್ನು ಹೀಹಾಳಿ ಅಂತಾರೆ. ಹುರುಳು ಅಂದರೆ ಕೆಚ್ಚು ಸಾಮರ್ಥ್ಯ, ಕುಲ್ಲ ಅಂದರೆ ದುಷ್ಟ, ಮೋರೆ ಅಂದರೆ ಮುಖ, ನಿಬ್ಬರವು ಅಂದರೆ ಅಕಾಲಿಕ ಆಗಮನ, ವಲ್ಲಭ ಅಂದರೆ ಗಂಡ ನಲ್ಲ, ಅಪ್ರತಿಮ ಅಪ್ರತಿಮ ಮಲ್ಲ ಅಂದರೆ ಭೀಮ ಧೀರನನ ಅಪ್ರತಿಮ ಮಲ್ಲ ಅಂತಾರೆ. ತಲ್ಲಣ ಹೆದರಿಕೆ ಕಲವಳನ ತಲ್ಲಣ ಅಂತಾರೆ. ಲತಾಂಗಿ ಅಂದರೆ ಬಾಗಿ ಬಳುಕುವ ಅಂಗಾಂಗ ಉಳ್ಳವರು ಅಂದರೆ ದ್ರೌಪದಿ ಅಂತ ಅರ್ಥ ಇನ್ನೊಂದು ಅರ್ಥದಲ್ಲಿ. ತಳವು ತಡ, ಅರೆಯಟ್ಟಿ ಬೆನ್ನಟ್ಟಿ, ಒಂದಿಗರು ಜೊತೆಯವರು, ಪರಿಭವ ಅವಮಾನ ಅನಾದಾರ, ಪಾತಕ ಅಂದರೆ ಪಾಪ, ಕತಿ ಅಂದರೆ ಕೋಪ, ಮಾಣದು ಅಂದರೆ ಬಿಡದು, ಮಾನಾರ್ಥ ಅಂದರೆ ಮಾನದ ವಿಷಯ, ಬಾಹಿರ ಅದಕ್ಕೆ ಹೊರತಾದ ಅಂತ, ಸಮತೆ ಶಾಂತ ಸ್ಥಿತಿ, ಕುಟಾರ ಕೊಡಲಿ ಅಥವಾ ಕ್ರೂರಿ ಅಂತ ಕುಟಾರ ಅಂದರೆ, ಅಳಿವು ಕೆಟ್ಟ ಮಾತು, ಹೊರೆ ಅಂದರೆ ಜೊತೆ ಪಕ್ಕ ಅಂತ, ಹರಿಬ ಕರ್ತವ್ಯ ರಕ್ಷಣೆ, ಕುಜನ ಅಂದರೆ ಕೆಟ್ಟ ಜನ, ಕಣ್ಣಿ ಅಂದರೆ ಬಂಧನ, ಹಗ್ಗದ ಗಂಟು, ನವೆ ಅಂದರೆ ನರಳು, ಭಂಗಿತರು ಅಂದರೆ ಅವಮಾನಕ್ಕೊಳಗಾದವರು. ಇದರಲ್ಲಿ ಎಷ್ಟೋ ಪದಗಳನ್ನ ನಾವು ಕೇಳೂ ಇರೋದಿಲ್ಲ. ಎಲ್ಲ ಪದಗಳಲ್ಲಿ ಸುಮಾರು ನಮಗೆ ಗೊತ್ತಿರೋದು ಇದರಲ್ಲಿ ಕೆಲವೊಂದು ಪದಗಳು ಮಾತ್ರ, ಇನ್ನು ಎಷ್ಟೋ ಪದಗಳು ನಾವು ನಮಗೆ ನಾವು ತಿಳ್ಕೊಂಡು ಇರಲ್ಲ, ನಾವು ಕೇಳೂ ಇರಲ್ಲ. ಇಷ್ಟು ಎಂಟನೇ ತರಗತಿಯಿಂದ ಹನ್ನೆರಡನೇ ತರಗತಿ ಇರುವಂಥ ಕನ್ನಡ ಪುಸ್ತಕಗಳಲ್ಲಿರುವಂಥ ಎಲ್ಲ ಪದಗಳನ್ನ ನಾನು ಒಂದು ಕಡೆ ಲಿಸ್ಟ್ ಮಾಡಿಕೊಂಡು ಅದನ್ನು ಟೈಪ್ ಮಾಡಿ ನಿಮ್ಮ ಮುಂದೆ ತರುವಂಥ ಪ್ರಯತ್ನ. ನನ್ನ ಈ ಪ್ರಯತ್ನಕ್ಕೆ ಪ್ರೋತ್ಸಾಹ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನೋಡೋಣ. ಬಸವಳಿ ಬಳಲು, ಕಾಲ ಅಂದರೆ ಯಮ, ತೋಳ ಹೊರೆ ಅಂದರೆ ತೋಳಬಲ, ಹೊರುವಿರಿ ನಿಷ್ಪ್ರಯೋಜಕ, ಘನತೆ ಗುರುತ್ವ, ಉಬ್ಬರಿಸು ಅಂದರೆ ಹೆಚ್ಚಾಗಿ, ಮಾನಿನಿ ಅಂದರೆ ಹೆಣ್ಣು ಅಥವಾ ಸೀತೆ ಇನ್ನೊಂದು ಅರ್ಥದಲ್ಲಿ, ಹಿಂಡು ತಿರುಚಿಕೊಲ್ಲು, ಮುಂಡಾಡು ಅಂದರೆ ಮುದ್ದು ಮಾಡು, ಹೊರೆ ಸಮೀಪ, ಗಿಂಡಿ ಅಂದರೆ ಚಿಕ್ಕ ತಂಬಿಗೆ, ಕಾತಿ ಸಿಟ್ಟು, ಬಗೆ ಅಂದರೆ ಸೀಳು, ಕುಸುರಿದಿರಿ ಅಂದರೆ ಚೂರಾಗಿ ಕತ್ತರಿಸು ಅಂತ, ಮುಸುಡೆ ಅಂದರೆ ಮುಖ, ಫಲವು ಹಲವು, ಪಕ್ಕ ಅಂದರೆ ಹಳ್ಳ, ಐದಿದ ಅಂದರೆ ಒದಗಿ ಬಂದ, ಮೇಲೆ ಅಂದರೆ ತಿನ್ನಲು, ಫಣಿ ಅಂದರೆ ಸರ್ಪ ಅಥವಾ ಸರ್ಪದ ಹೆಡೆ, ಅರೆ ಬಂಡೆ, ಚಾಣ ಅಂದರೆ ಉಳಿ ಟಂಕ ಅಂತ, ಈಡು ಸಮಾನ, ಸನ್ನೆ ಮೀಟುಗೋಲು, ಇರಿ ಕೊಲ್ಲು ಅಥವಾ ತಿವಿ ಅಂತ, ವಿಭು ಅಂದರೆ ಪ್ರಭು, ಅರಿಷಡ್ವರ್ಗಗಳು ಅಂದರೆ ಷಡ್ವರ್ಗಗಳು ಅಂದರೆ ಎಂಟು ವರ್ಗಗಳು, ಅಂದರೆ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ ಏನಿದೆ ಇವು ಈ ಎಂಟು ವರ್ಗಗಳನ್ನ ಅರಿಷಡ್ವರ್ಗಗಳು ಅಂತ ಕರೀತಾರೆ. ಪುಣೆ ಹೊಣೆ, ಪೊಡೆ ಹೊಟ್ಟೆ, ಪಂಕ ಅಂದರೆ ಕೆಸರು, ಕಾಕಾಳಿ ಅಂದರೆ ಕಾಗೆಗಳು, ಗುಡಪಾನಂ ಅಂದರೆ ಬೆಲ್ಲದ ಪಾನಕ ಅಂತ, ಷಡ್ರಾಸನ್ನ ಅಂದರೆ ಆರು ಬಗೆಯ ರಸಾಂಕುರಗಳು, ಹುಳಿ, ಉಪ್ಪು, ಖಾರ, ಸಿಹಿ ಇದು. ನಾರು ವಾಸನೆ ಬೀರು, ಭಿನ್ನಾಣ ಒನಪು, ಒಯ್ಯಾರ, ಸೊಬಗುನ ಭಿನ್ನಾಣ ಅಂತಾರೆ. ಯಾಳಿ ಅಂದರೆ ಸಮಯ, ಕುದ್ದರಗೇಡಿ ಅಂದರೆ ಮಹಾದುಷ್ಟ ಅಂತ, ನಿಶೆ ತಮ ಅಥವಾ ಕತ್ತಲು, ಹೆದೆ ಬಿಲ್ಲಿನ ಹಗ್ಗ, ಉಷೆ ಅಂದರೆ ಮುಂಜಾವು, ತುಂಬಿ ದುಂಬಿ, ಹೊಗರು ಪ್ರಕಾಶಕಾಂತಿ ಹೊಗರು ಅಂತಾರೆ, ಸರಿವ ಅಂದರೆ ಸಾಗುವ, ಹೀರು ಅಂದರೆ ಕುಡಿ, ಹಾಸುಗಂಬಿ ಅಂದರೆ ರೈಲು ಹಳಿ, ನಲ್ವಾತು ಅಂದರೆ ಒಳ್ಳೆ ಮಾತು, ಕೊಂಬು ವಾಲಗ, ರೈಫಲ್ಲು ಅಂದರೆ ಪಿಸ್ತೂಲು ಟ್ಯಾಂಕು ಅಂತ, ಮಾಹೆ ಅಂದರೆ ತಿಂಗಳು, ಸೋಗೆಬಿಲ ಅಂದರೆ ಗುಡಿಸಲು, ಕವಲು ಅಂದರೆ ಭಿನ್ನತೆ ಬದಲಾವಣೆ, ತಾವು ಅಂದರೆ ಸ್ಥಳ, ಸಸೆಮೀರ ಅಂದರೆ ಚೂರು ಸ್ವಲ್ಪವೂ ಅಂತ, ಸುಯಿಲು ಅಂದರೆ ನಿಟ್ಟುಸಿರು, ಆವಾಹಿಸು ಅಂದರೆ ನೆಲೆಗೊಳಿಸು, ಅಂತರ್ಧಾನ ಅಂದರೆ ಕಣ್ಮರೆಯಾಗು, ಮೊರೆ ಆರ್ತನಾದ, ಒಟ್ಟಲಿಗೆ ಅಂದರೆ ರಾಶಿಗೆ, ಲೀಲಾ ಮಾತ್ರ ಅಂದರೆ ದೇವರು ಅಂತ, ಬಿತ್ತ ಬೀಜ, ಕುದಿ ಅಂದರೆ ಬೇಯು, ಕುಳ ಅಂದರೆ ನೇಗಿಲಿನ ತುದಿ, ಸಾಟಿ ವಿನಿಮಯ, ಹಕ್ಕೆ ಆಶ್ರಯ ಅಂತ. ಛಾತಿ ಅಂದರೆ ಧೈರ್ಯ, ನಿಸುರ ನಿರುವುಳ್ಳ, ಪರಾಕಾಷ್ಠೆ ಅಂದರೆ ತುತ್ತ ತುದಿ ಅಂತ. ರೋಚಕ ಅಂದರೆ ಹಿತಕಾರಿ, ನಿಬಿಡ ದಟ್ಟವಾದ, ಎಡೆ ಅಂದರೆ ಸ್ಥಳ, ಕುಮ್ಮಕ್ಕು ಅಂದರೆ ಸಹಾಯ ಒತ್ತಾಸೆ, ಸ್ಫುರಿಸು ಮಿಂಚು ಗೋಚರಿಸು, ಕಿಲ ಪಾಳು ಬೀಳು, ಖೇದ ಅಂದರೆ ದುಃಖ, ತೀವ್ರತರ ಅಂದರೆ ಹರಿತ, ಗೆರಟ ಅಂದರೆ ತೆಂಗಿನ ಚಿಪ್ಪು, ಹಡಬೆ ಅಂದರೆ ಒಂದು ಬೈಗುಳದ ಪದ, ಬೈಗು ಹಡಬೆ ಅಂತ ಬೈ ಬೈಯುವಂಥದ್ದೊಂದು ಪದ ಇದು ಹಡಬೆ ಅಂದರೆ. ಆಟಿ ಅಂದರೆ ಸೋಣ ಆಷಾಢ ಅಂತ. ರೀಪು ಪಕ್ಕಾಸು. ಹೇಂಟೆ ಅಂದರೆ ಹೆಣ್ಣು ಕೋಳಿನ ಹೇಂಟೆ ಅಂತಾರೆ. ತೋಡು ಅಂದರೆ ಕಾಲುವೆ, ಹೂಟ ಅಂದರೆ ಪಿತೂರಿ ಅಥವಾ ಏರ್ಪಾಡು ಅಂತ. ಉಗ್ರಾಣಿ ಅಂದರೆ ಗ್ರಾಮ ಸಹಾಯಕನ ಉಗ್ರಾಣಿ ಅಂತಾರೆ. ಉಪಟಳ ಹಿಂಸೆ, ದರೆ ಅಂದರೆ ದಿಣ್ಣು ತಿಟ್ಟು ಅಂತ. ದೇವಳ ಅಂದರೆ ದೇವಾಲಯ, ಕೋಮಣ ಅಂದರೆ ಲಂಗೋಟಿ ಕೌಪಿನ. ಇದು ರೀಸೆಂಟಾಗಿ ಕೆ ಪಿ ಎಸ್ ಸಿನಲ್ಲಿ ಕೇಳಿದರು ಕೋಮಣ ಅಂದರೆ. ಕೋಮಣ ಅಂದರೆ ಲಂಗೋಟಿ, ಕೌಪಿನ ಅಂದ್ರೂ ಸಹ ಲಂಗೋಟಿ. ದಾರಂದ ಅಂದರೆ ಬಾಗಿಲು, ಪಡಿ ಅಂದರೆ ಅಕ್ಕಿ, ಕೊತ್ತಳಿ ಅಂದರೆ ತೆಂಗಿನ ಮರದ ದಿಂಡು, ಕುಣಿಕೆ ಸರಿಗಂಟು, ಒಲ್ಲಿ ಉತ್ತರಿಯ ಬಳ್ಳಿ, ಸಂಕೀರ್ಣ ಇಕ್ಕಟ್ಟಾದ, ಊರ್ಧ್ವಮುಖಿ ಅಂದರೆ ಮೇಲುಮುಖ, ಉದ್ದೀಪನ ಅಂದರೆ ಉತ್ತೇಜನ, ನಿಹಿತ ಇಟ್ಟ ಅಥವಾ ಇರಿಸಿದ ಅಂತ, ಮಜಲು ಅಂದರೆ ಹಂತ, ಜಮಾಯಿಸು ಅಂದರೆ ಸೇರು, ಸಂಪ್ರಾಪ್ತ ಅಂದರೆ ಒದಗಿ ಬಂದಿರುವ, ದೆವಸ ಅಂದರೆ ದಿವಸ, ಓಲಗ ಅಂದರೆ ರಾಜ ನಡೆಸ್ತಾ ಇದ್ದಂಥ ದರ್ಬಾರ್ ಹಾಲಲ್ಲಿ ದರ್ಬಾರ್ ಹಾಲ್ ಏನಿದೆ ಅದನ್ನು ರಾಜಸಭೆನ ಓಲಗ ಅಂತ ಕರೀತಾ ಇದ್ರು. ಚೌಕಿ ಅಂದರೆ ಒಳಮನೆ, ಪೊರೆಮೀಡು ಅಂದರೆ ವಾಸದ ಮನೆ, ಎಳೆದು ಅಂದರೆ ಎದ್ದು, ತನಿವಣ್ಣು ಅಂದರೆ ತಾಜಾವಾದ ತಾಜಾ ಹಣ್ಣುಗಳನ್ನು ತನಿವಣ್ಣು ಅಂತ ಇದ್ರು. ಬಳಲಿಕೆ ಆಯಾಸ, ಮುಡಿ ಅಂದರೆ ಪರಿಹಾರವಾಗು ಮುಕ್ತಾಯವಾಗು ಅಂತ. ಒಂದು ಇನ್ನೊಂದು ಅರ್ಥದಲ್ಲಿ ಮುಡಿ ಅಂದರೆ ಕೇಶನೂ ಆಗುತ್ತೆ, ಕೂದಲು ತಲೆಗಂಟು ಆಗುತ್ತೆ. ಇನ್ನೊಂದು ಅರ್ಥದಲ್ಲಿ ಪರಿಹಾರವಾಗು ಮುಕ್ತಾಯವಾಗು ಅಂತಲೂ ಆಗುತ್ತೆ. ಕೆಳದಿ ಗೆಳತಿ, ಬಲ್ತೋನೆ ಭಾರಿ ಮಳೆ, ನರದಂಬುಲ ಅಂದರೆ ತಾಂಬೂಲನ ನರುದಂಬುಲ ಅಂತಾರೆ. ಆವಾಗಹನ ಅಂದರೆ ಯಾವ ಕಷ್ಟ ಅಂತ. ಅಳ್ಕಿರು ಪ್ರೀತಿ, ಒಳವು ಇವೆ, ನಲ್ಮೆ ಅಂದರೆ ಪ್ರೀತಿ ಕೃಪೆ, ಒರೆ ಅಂದರೆ ಹೇಳು, ಬಿತ್ತರಿಪು ಅಂದರೆ ವಿಸ್ತರಿಸಿ ಹೇಳು, ಬಲ್ಗತೆ ಅಂದರೆ ದೊಡ್ಡ ಕತೆ, ಇರ್ಕೆ ಅಂದರೆ ಇರಲಿ, ಇನಿತಿನಿಸು ಅಂದರೆ ಇಷ್ಟಿಷ್ಟು, ವದ್ಯಂ ಅಂದರೆ ಅಪ್ರಿಯವಾದ್ದು, ಹೃದಯಂ ಅಂದರೆ ಹಿತಕರವಾದುದು, ರನ್ನಗಡಗ ಅಂದರೆ ರತ್ನದ ಗಡ ಕಡಗನ ರನ್ನಗಡಗ ಅಂತಾರೆ. ಪೊನ್ನಕಂಟಿಕೆ ಬಂಗಾರದ ಒಂದೆಳೆ ಸರ, ಗಡಸುಗಾರ್ತಿ ಅಂದರೆ ಗಟ್ಟಿಗಿತ್ತಿ, ಪೋಕೆ ಅಂದರೆ ಹೋಗಲಿ, ಈಯನಂದರೆ ಕೊಡುವುದಿಲ್ಲ ಅಂತ.
ಏನು ಪುರುಳ್ ಸಾರ, ಫಣೀಂದ್ರ ಅಂದರೆ ನಾಗೇಂದ್ರ, ರಮಣಿ ಅಂದರೆ ಪ್ರಿಯೆ, ಕಚ ಅಂದರೆ ಮುಡಿ, ಆರ್ತಿನಿಲ್ಲ ಅಂದರೆ ಸಮರ್ಥಳಿಲ್ಲ, ಬೆಳ್ನಡಿ ಅಂದರೆ ಸವಿಮಾತು, ಕಚ್ಚವಿ ಅಂದರೆ ಕೈಕಡಗ, ಕತುರಿ ಅಂದರೆ ಕಸ್ತೂರಿ, ಪುರುಳು ಅಂದರೆ ಸಾರ, ರನ್ನವಣಿ ಅಂದರೆ ರತ್ನದ ಮಣಿ, ಒಸರು ಜಿನುಗು, ಚೆಂಬವಳ ಅಂದರೆ ಕೆಂಪು ಅವಳ, ಎಡೆ ಏಡಿ ಅಂದರೆ ನಡ ನಡು ನಡುವೆ, ಉಸಿರ್ವೆಂ ಹೇಳುವೆನು, ಫಳಾರ ಅಂದರೆ ತಿಂಡಿ, ಮಾಣಿ ಅಂದರೆ ಹೋಟೆಲಿನಲ್ಲಿರುವಂಥ ತಿಂಡಿ ತಿನಿಸು ಕೊಡುವವನ್ನ ವೇಟರ್ ಅಂತೀವಲ್ಲ ನಾವು, ಅವನು ಮಾಣಿ ಕನ್ನಡದಲ್ಲಿ. ಹಚ್ರಿ ಖಾತೆಯಲ್ಲಿ ಬರೆಯುವುದು ಅಂತ. ತರುಬಿ ನಿಲ್ಲಿಸಿ, ಫರಸಿ ಅಂದರೆ ಕಲ್ಲು ಹಾಸು, ಕಾಯಮ್ಮು ಅಂದರೆ ನಿತ್ಯವೂ, ಪುಕಾರು ಅಂದರೆ ಗದ್ದಲ, ಇನಾಮು ಬಹುಮಾನ, ಜಪ್ಪಿ ಅಂದರೆ ಚಚ್ಚಿ, ಹವಣಿಸು ಯೋಚಿಸು, ವರ್ಜಿಸು ಬಿಟ್ಟು ಬಿಡು, ಕ್ಷಿಪ್ರಮಾರ್ಗ ಸುಲಭದ ದಾರಿ, ಸೈರಣೆ ತಾಳ್ಮೆ, ಅವಜ್ಞೆ ಕಡೆಗಣಿಸುವಿಕೆ, ಮರ್ಮಕ್ಕೆ ಅಂದರೆ ಮನಸ್ಸಿಗೆ ತಾಕುವಂತಹ, ಜಖಂ ಅಂದರೆ ಹಾನಿಯಾಗು, ಕ್ಷುದ್ರ ಅಂದರೆ ಚಿಕ್ಕ ಪುಟ್ಟ, ನಾಟ ಮರದ ದಿಮ್ಮೆ, ರೇಜಿಗೆ ಅಂದರೆ ಜಿಗುಪ್ಸೆ, ಪಾರ್ಶ್ವ ಅಂದರೆ ಒಂದು ಭಾಗ, ಅಸ್ ಆಸ್ತೆ ಅಂದರೆ ಕಾಳಜಿ, ಕುಗುರು ಅಂದರೆ ತೂಕಡಿಸು, ಕಾನ್ಫಿಸಿಕೇಟ್ ಅಂದರೆ ಕಾನ್ಫಿಸಿಕೇಟ್ ಅಂದರೆ ಜಪ್ತಿ ಮಾಡು ಅಂತ. ಮನ್ನಾ ಜಂಗ್ಲಿ ಅಂದರೆ ಮೀಸಲು ಅರಣ್ಯನ ಮನ್ನಾ ಜಂಗ್ಲಿ ಅಂತ ಕರೀತಾರೆ. ವಕ್ತಾರ ಪ್ರತಿನಿಧಿ, ನೀಳದಂತ ಅಂದರೆ ಉದ್ದನೆಯ ಹಲ್ಲು, ಕುಳಿ ಗುಂಡಿ, ಹೊಯ್ಯಲಿಡು ರೋದಿಸು, ಸ್ಥಿಮಿತ ಹಿಡಿತ, ಪ್ರಹಸನ ನಾಟಕ, ಕೂನಿ ಅಂದರೆ ಕೊಲೆ, ಹೇಸದ ಅಂದರೆ ಹೆದರದ, ಉಲುಹು ಕಲರವ ಅಥವಾ ಧ್ವನಿ, ಪೆಂಪು ಸೊಗಸು, ಬೇಟ ಅಂದರೆ ಆಕರ್ಷಣೆ, ಸೊಂಪು ಸಮೃದ್ಧಿ, ಕಂದಕ ಕಣಿವೆ, ಶರಧಿ ಅಂದರೆ ಸಾಗರ, ಪರಂಬಾರಿಸು ಅಂದರೆ ಪರಿಶೀಲಿಸು, ಅರಿಸೇನೆ ಅಂದರೆ ಶತ್ರುಗಳ ಸೈನ್ಯ, ಆಶನ ಅಂದರೆ ತುತ್ತು, ಅರ್ಕ ಅಂದರೆ ಸೂರ್ಯ, ತ್ವರೆ ಅಂದರೆ ಬೇಗ, ಶ್ವೇತಛತ್ರ ಅಂದರೆ ಬೆಳ್ಗೊಡೆ, ಮಿತ್ರ ಅಂದರೆ ಸೂರ್ಯ ಅಥವಾ ಗೆಳೆಯ ಅಂತ ಎರಡು ಅರ್ಥನ ನಾವು ನೋಡ್ಬೋದು ಮಿತ್ರನಿಗೆ. ಪರೀಕ್ಷೆಗಳಲ್ಲಿ ಮಿತ್ರ ಅಂತ ಕೊಟ್ಟು ಗೆಳೆಯ ಅಥವಾ ಸ್ನೇಹಿತ ಅಂತ ಕೊಟ್ಟಿಲ್ಲ, ಸೂರ್ಯ ಅಂತ ಕೊಟ್ಟಿದ್ದಾರೆ ಅಂದರೆ ಮಿತ್ರ ಅಂದರೆ ಗೆಳೆಯ ಸ್ನೇಹಿತ ಮಾತ್ರ, ಸೂರ್ಯ ಅಲ್ಲ ಅಂತ ಅಂದ್ಕೊಂಡು ಬಂದ್ಬಿಟ್ಟಿರ. ಸೂರ್ಯನೂ ಆಗುತ್ತೆ ಮಿತ್ರ ಅಂದರೆ. ಅಗಣಿ ಅಂದರೆ ಚಿಲಕ, ಅಲಗು ಕತ್ತಿ, ಆಘ್ರಾಣಿಸು ಅಂದರೆ ವಾಸನೆ ನೋಡುವಂಥ, ಇಂಗಿತ ಅಂದರೆ ಆಶ್ರಯ, ಕೋಮಲ ಅಂದರೆ ಸೂಕ್ಷ್ಮ, ಜಿಹ್ವೆ ಅಂದರೆ ನಾಲಗೆ, ಮ್ಲಾನತೆ ಅಂದರೆ ಬೇಸರ, ಲಹರಿ ಉಲ್ಲಾಸ ಅಥವಾ ಗುಂಗು, ಹೊಟ್ಟೆ ಹೊಳ್ಳೆ ಅಂದರೆ ಮೂಗಿನ ರಂಧ್ರ, ಕಳ್ಳುಬಳ್ಳಿ ಅಂದರೆ ರಕ್ತ ಸಂಬಂಧಿಕರು, ನೀಗು ಅಂದರೆ ಹೋಗಲಾಡಿಸು, ಹಮ್ಮು ಗರ್ವ ಅಥವಾ ಅಹಂ ಅಂತ, ಬಸಿರು ಬೆಳೆ ಅಂದರೆ ಅಭಿವೃದ್ಧಿ ಹೊಂದೋದು, ಸೈರಿಸು ಅಂದರೆ ಸಹಿಸು, ಉಂಬು ಉಣ್ಣು, ಕಡಿದಾಡು ಅಂದರೆ ಜಗಳವಾಡು, ಬಿಸಜಾಕ್ಷ ಅಂದರೆ ವಿಷ್ಣು, ಬಿಸಜ ಅಂದರೆ ಕಮಲ, ವಸುಮತಿ ಭೂಮಿ, ಕಂದಾಚಾರ ಅಂದರೆ ಗೊಡ್ಡು ಸಂಪ್ರದಾಯ, ಖಿನ್ನ ಅಂದರೆ ಬಳಲಿದ, ತಿರೋಹಿತ ಅಂದರೆ ಮರೆಯಾಗು, ತೇಜೋವಧೆ ಅಂದರೆ ಅವಮಾನ, ದ್ಯೋತಕ ಅಂದರೆ ಗುರುತು, ಧೂರ್ತ ಅಂದರೆ ಮೋಸಗಾರ, ಸುದೈವ ಅಂದರೆ ಅದೃಷ್ಟ, ಸವ್ಯಸಾಚಿ ಅಂದರೆ ಎರಡೂ ಕೆಲಸವನ್ನು ಒಟ್ಟಿಗೆ ಮಾಡುವಂಥದ್ದು ಸವ್ಯಸಾಚಿ ಮಾಡುವಂಥವನ್ನ ಸವ್ಯಸಾಚಿ ಅಂತಾರೆ. ಸುಸಂಧಿ ಅಂದರೆ ಒಳ್ಳೆಯ ಅವಕಾಶ, ನರುಗುಂ ನರುಗಂಪು ಅಂದರೆ ಪರಿಮಳ, ಹೊದರು ಪೊದರು, ಮುಗುಳು ಅಂದರೆ ಮೊಗ್ಗು, ಅನಿರ್ವಚನೀಯ ಅಂದರೆ ವಿವರಿಸಲಾಗದ, ಭಂಗುರತೆ ಅಂದರೆ ಕ್ಷಣಿಕವಾದ ಚಂಚಲವಾದ ಅಂತ, ಕಾರಂಜಿ ಚಿಲುಮೆ, ಗೊಡ್ಡು ನಿಷ್ಫಲ, ಫಲ ಅಂದರೆ ಲಾಭ ಬೆಳೆ, ಆರಭ್ಯ ಅಂದರೆ ಆರಂಭ, ಊದಾ ಬಣ್ಣ ಅಂದರೆ ಬೂದು ಬಣ್ಣ, ಧೋತ್ರ ಅಂದರೆ ಪಂಚೆ, ವಿಷದ ಅಂದರೆ ಸ್ಪಷ್ಟ, ಸನ್ನಿಧಾನ ಅಂದರೆ ಸಮೀಪ, ಸೂರು ಅಂದರೆ ಚಾವಣಿ, ಹರವು ಬಡಾವಣೆ, ಜಾನ ಅಂದರೆ ಜ್ಞಾನ, ಮುತ್ತಯ್ಯ ಅಂದರೆ ಹನುಮಂತ, ಹುಡಿ ಅಂದರೆ ಮಣ್ಣು, ನಭ ಅಂದರೆ ಆಕಾಶ, ಶೈಶವ ಅಂದರೆ ಶಿಶುರೂಪಿ ಅಂತ, ವರಾತ ಅಂದರೆ ಒತ್ತಾಯ, ಅಳಿ ಅಂದರೆ ದುಂಬಿ, ಹುಲಿ ಅಂದರೆ ಮಾತು ದನಿ, ಹುಲಿ ಎಲ್ಲ ಅದು ಹೂ ಹುಲಿ, ಒರೆದ ಅಂದರೆ ಹೇಳಿದ, ಕುಕಿಲು ಅಂದರೆ ಕೋಗಿಲೆಯ ಧ್ವನಿ, ನೇವೂರ ಅಂದರೆ ನೂಪುರ ಅಥವಾ ಕಾಲ್ಗೆಜ್ಜೆ ಅಂತ, ರವ ಅಂದರೆ ಶಬ್ದ, ಸರ ಅಂದರೆ ಹುಲಿ. ಈಗ ಹುಲಿ ಅಂದರೆ ಈಗಾಗಲೇ ಹೇಳಿದೆ ಮಾತು ಅಥವಾ ದನಿ ಅಂತ. ಹುಲಿ, ಧ್ವನಿ, ಸ್ವರನ, ಸರ ಇವೆಲ್ಲ ಹುಲಿಗೆ ಸಮಾನಾರ್ಥಕ ಪದಗಳು. ಸುದೆ ಅಂದರೆ ಅಮೃತ. ಈಗಾಗಲೇ ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅವು ನೋಡಿಲ್ಲ ಅಂದರೆ.